ನೋಡಿ, ನಾವೇ ಮಾಡಿದರೆ ಇದರಲ್ಲಿ ಕೆಮಿಕಲ್ ಇರುವುದಿಲ್ಲ, ರಾಸಾಯನಿಕ ಗೊಬ್ಬರ ಹಾಕುವುದಿಲ್ಲ ನಾವು.
ಹಾಂ ಹಾಂ
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಕೃಷಿ ಸಂದರ್ಶನ ಅಂತ ಇತ್ತು.
ಮನೆಗೆ ಬೇಕಾದಷ್ಟು ಮನೆಯಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಂದು ಹಾಕೋದಿಲ್ಲ.
ಸೊ ಬೇಕಾಗುವಷ್ಟು ಶುಂಠಿ ನಾವು ಮನೆಯಲ್ಲಿ ಮಾಡ್ತೇವೆ. ಇಲ್ಲ ಇಲ್ಲ, ಇದನ್ನು ಈ ಥರ ಕಟ್ ಮಾಡಬೇಕು, ನಡುವಿನಲ್ಲಿ ಓಪನ್ ಮಾಡಬೇಕು.
ಹಾಂ, ಓಪನ್ ಮಾಡಬೇಕು, ಓಪನ್. Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲಬೆಟ್ಟು. ಕೃಷಿ ಪ್ರಯೋಗದ ಬಗ್ಗೆ ಒಂದು ವಿಶೇಷವಾದ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ನಾನು ಬೆಳ್ತಂಗಡಿ ತಾಲೂಕಿನ ಲಾಯಿಲ ಗ್ರಾಮಕ್ಕೆ ಬಂದಿದ್ದೇನೆ. ಶ್ರೀಧರ್ ಪೂಜಾರಿ ಅಂತೇಳಿ ಒಂದು ವಿಶೇಷವಾಗಿರುವಂಥ ಕೈತೋಟವನ್ನು ಮಾಡಿದ್ದಾರೆ. ಅದರೊಟ್ಟಿಗೆ ಕೃಷಿಯಲ್ಲಿ ಸ್ವಲ್ಪ ವಿಶೇಷ ಪ್ರಯೋಗಗಳನ್ನು ಮಾಡಿ ಸಕ್ಸಸ್ ಆಗಿರುವಂಥದ್ದು. ಅವ್ರದ್ದು ವೃತ್ತಿ ಬೇರೆ ಇರುವಂಥದ್ದು. ಅದರದ್ದೊಂದು ಈಗ ಪ್ರೊಮೋ ಬರುತ್ತೆ, ಅದನ್ನು ನೋಡಿಕೊಂಡು ಅದು ಅದರ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾದರೆ ನಮ್ಮ ವಾಯ್ಸ್ ಆಫ್ ಭಾರತ್ ಅಂತೇಳಿ ಒಂದು ಚಾನಲ್ ಇದೆ, ಅದರಲ್ಲಿ ಬರುತ್ತೆ. ಅದನ್ನು ನೋಡಿಕೊಂಡು ಮತ್ತೆ ಶ್ರೀಧರ್ ಪೂಜಾರಿ ಅವ್ರ ಹತ್ರ ಕಸಿ ಕಟ್ಟೋದ್ರ ಬಗ್ಗೆ ಮಾತಾಡೋಣ. ಶ್ರೀಧರ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಅವರಿಗೆಲ್ಲರಿಗೂ ಅವರು ಗುರುಗಳು.
ನಮ್ಮದು ಅಂದರೆ ಒಂದು ನೂರು ನೂರು ವರ್ಷಕ್ಕಿಂತ ಜಾಸ್ತಿ ಉಂಟು.
ಶ್ರೀಧರಣ್ಣ ನಮಸ್ತೆ.
ನಮಸ್ತೆ ಸರ್.
ಇದು ಎಷ್ಟು ವರ್ಷದಿಂದ ನೀವು ಇದನ್ನು ಅಭ್ಯಾಸ ಮಾಡಿದಿರಿ, ಕಸಿ ಕಟ್ಟುವ ವಿಧಾನವನ್ನು?
ನಾನಂದರೆ ಒಂದು ಮೂವತ್ತು ವರ್ಷದ ಹಿಂದೆಯಿಂದ ನಾನು ಮಾಡ್ತಾ ಇದ್ದೇನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಂದು ಕೃಷಿ ಸಂದರ್ಶನ ಅಂತ ಇತ್ತು, ಈಗ ಗೇರು ಬೀಜದ ಕಸಿ ಕಟ್ಟುವುದು ಉಳ್ಳಾಲದಲ್ಲಿ. ಅದಕ್ಕೆ ಹೋಗಿದ್ದೆ. ಆವಾಗ ನಾನು ಅಲ್ಲಿ ನೋಡಿ ಕಲಿತದ್ದು, ಅಲ್ಲಿ ಗೇರು ಗಿಡಕ್ಕೆ ಕಸಿ ಕಟ್ಟಲಿಕ್ಕೆ. ಆಮೇಲೆ ನಾನು ಮನೆಯಲ್ಲಿ ಬಂದು ಮಾವಿನ ಗಿಡ ಎಲ್ಲ ಕಸಿ ಕಟ್ಟಿ ಎಲ್ಲ ಸಕ್ಸಸ್ ಆಗಿದೆ.
ಈಗ ತೋರಿಸ್ತೀರಾ ಗಿಡ ಕಟ್ಟುವಂಥದ್ದು?
ಹಾಂ, ಈಗ ತೋರಿಸ್ತೇನೆ. ಆಯ್ತು.
ಹಾಂ
ಮೊದಲು ಈ ಗಿಡದ ಈ ಇದು ಒಂದು ಕಸಿ ಮಾವಿನ ತುದಿ, ಇದರ ಎಲೆಯನ್ನೆಲ್ಲ ತೆಗೆದು ಎಲ್ಲ ತೆಗಿಬೇಕು.
ಹಾಂ ಹ್ಞೂ
ಇದನ್ನು ವಿ ಶೇಪಲ್ಲಿ ಕಟ್ ಮಾಡಬೇಕು.
ಹಾಂ ವಿ ಟೈಪೆಲ್ಲ ಆಯಿತು.
ವಿ ಟೈಪ್ ಎಲ್ಲ ಆಯಿತು.
ಇದಕ್ಕೆ ಗಿಡಕ್ಕೆ ಎಷ್ಟು ವರ್ಷ ಆಯಿತು?
ಇದಕ್ಕೆ ಗಿಡಕ್ಕೆ ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತು.
ಹಾಂ, ಒಂದು ವರ್ಷದಿಂದ ಈ ಒಳ್ಳೆ ಗಿಡ ಮಾಡಬೇಕು ನಾವು.
ಹಾಂ ಹಾಂ
ಅಂದರೆ ಕಸಿ ಮಾವಿನ ಗಿಡವನ್ನೇ ಮಾಡಬೇಕು.
ಹಾಂ ಹಾಂ
ಯಾಕಂತ ಹೇಳಿದರೆ ಇದರಲ್ಲಿ ಹುಳಿಯ ಚಿ ಸಿಹಿ ಹೀಗೆ, ಇದು ಹುಳಿಯ ಸಿಹಿ ಆಗಿರಬೇಕು, ಸಿಹಿ ಗಿಡದ ಗಿಡವೇ ಆಗಿರಬೇಕು.
ಹಾಂ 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 ಹಾಂ
ಹುಳಿ ಗಿಡದ್ದು ಕಾಟ್ಮಾ ಗಿಡದ್ದೆಲ್ಲ ಕಸಿ ಕಟ್ಟಿದರೆ ಇದು ಸರಿ ಬರುವುದಿಲ್ಲ.
ಹಾಂ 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 ಹಾಂ
ಅಂದರೆ ಇದರ ಒಂದು ವಂಶ ಪಾರಂಪರೆ ಅಂತ ಹೇಳ್ತಾರಲ್ಲ, ಆ ಥರ ಇರ್ತದಲ್ಲ, ಅದು ಇದಕ್ಕೆ ಸೇವ್ ಆಗ್ತದೆ.
ಹೌದು. ಹಾಂ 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 ಹ್ಞೂ
ಹಾಗೆ ಆಗಬಾರ್ದು, ಅದಕ್ಕೆ ಒಳ್ಳೆ ಗಿಡವೇ ಆಗಬೇಕು. ಒಂದು ವರ್ಷ ಆದಮೇಲೆ ಇದನ್ನು ಹೀಗೆ ಕಟ್ ಮಾಡಿ ನಾವು ಮೊದಲು ನಾವು ಗಿಡವನ್ನು ತಯಾರು ಮಾಡಿರಬೇಕು.
ಹಾಂ ಹಾಂ
ಆಮೇಲೆ ಇದನ್ನು ಈ ಥರ ಕಟ್ ಮಾಡಬೇಕು, ನಡುವಿನಲ್ಲಿ ಓಪನ್ ಮಾಡಬೇಕು.
ಹಾಂ ಓಪನ್ ಮಾಡಬೇಕು, ಓಪನ್. ಹಾಂ, ಸೀಳುವುದು.
ಓಪನ್ ಮಾಡಿ
ಹಾಂ
ಇದನ್ನು ನೋಡಿ, ಈ ವಿ ಟೈಪ್ ಶೇಪ್ ಕಟ್ ಮಾಡಿದ್ದನ್ನು ಹೀಗೆ ಜೋಡಿಸಬೇಕು.
ಹಾಂ ಹಾಂ, ಅದೊಂದೇ ರೀತಿ ಇರಬೇಕು ಎರಡು.
ಒಂದೇ ರೀತಿ ಇರಬೇಕು.
ಹಾಂ ಹಾಂ
ಹೇಗಿರ್ಬೇಕಂತ ಹೇಳಿದ್ರೆ, ಒಂದು ಸೈಡಿನ ಇದ್ರ ಇದು ಇದಿರ್ತದಲ್ಲ ತೊಗಟೆ, ಇದು ಜಾಯಿಂಟ್ ಆಗಬೇಕು ನೋಡಿ ಈ ಥರ.
ತೊಗಟೆ. ಹಾಂ ಹಾಂ
ಇದು ಹಿಡ್ಕೊಳ್ತದೆ ಈ ಗಿಡಕ್ಕೆ, ಇದಕ್ಕೆ ಇನ್ನು ಪ್ಲಾಸ್ಟಿಕಲ್ಲಿ ಕಟ್ಟಬೇಕು ಇದನ್ನು.
ಹಾಂ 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 ಟೈಟ್ ಆಗ್ತದೆ ಅಲ್ಲ?
ಟೈಟ್ ಆಗ್ತದೆ. ಹಾಂ,
ಇದಕ್ಕೆ ಯಾವ ಟೈಮ್ ಒಳ್ಳೆಯದು ಇದು ಕಸಿ ಕಟ್ಟಲಿಕ್ಕೆ?
ಈಗ ಮಳೆಗಾಲವೇ ಒಳ್ಳೆಯದು. ಮಳೆಗಾಲ ಕಾಲದಲ್ಲಿ ಕ ಹೌದು, ಕಡ್ಡಿ ಒಣಗ್ತದೆ.
ಮೇಲ್ಗಡೆ ಕಡ್ಡಿ ಒಣಗ್ತದೆ ಅಲ್ಲ?
ಮತ್ತು ನೀರು ಸಹ ಅದಕ್ಕೆ ಗೊಬ್ಬರ, ಗಿಡಕ್ಕೆ ಸಹ ಗೊಬ್ಬರ ಎಲ್ಲ ಒಳ್ಳೆ ರೀತಿಯಲ್ಲಿ ಅದು ಬೆಳ ಬೆಳವಣಿಗೆ ಒಳ್ಳೇದಿರಬೇಕು ಗಿಡ.
ಹಾಂ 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 ಹಾಂ
ಬೀಲ ಗಿಡ ಏನಾದರೂ ವೀಕ್ ಆದರೆ ಸರಿಯಾಗಿ ಹಿಡ್ಕೊಳ್ಳುವುದಿಲ್ಲ ಇದು.
ಹಾಂ ಹಾಂ ಇದು ಚಿಗುರ್ಲಿಕ್ಕೆ ಎಷ್ಟು ಟೈಮ್ ಬೇಕಾಗ್ತದೆ?
ಹಾಗೆ ಒಂದು ಒಂದು ತಿಂಗಳಲ್ಲಿ ಚಿಗುರ್ತದೆ ಇದು. ಒಂದು ತಿಂಗಳಲ್ಲಿ ಚಿಗುರು ಬರ್ತದೆ
ಒಂದು ತಿಂಗಳಲ್ಲಿ ಇಲ್ಲಿ ಚಿಗುರ್ತದೆ. ಹಾಂ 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 ಹಾಂ
ನೋಡಿ. ಈ ಥರ ಮಾಡಿ ಲಾಕ್ ಮಾಡಿಬಿಟ್ರೆ
ಹಾಂ ಟೈಟ್ ಮಾಡಿ ಬಿಡಬೇಕು.
ಏ ಟೈಟ್ ಮಾಡಿ ಬಿಡ್ರು ಬಿಡಬೇಕು.
ಅದಕ್ಕೇನು ಹುಡಿ ಗಿಡಿ ಏನು ಹಾಕ್ಲಿಕ್ಕಿಲ್ಲ ಅದಕ್ಕೆ ಮದ್ದೆಲ್ಲ ಅಲ್ಲ?
ಏನು ಹಾಕ್ಲಿಕ್ಕಿಲ್ಲ, ಏನು ಹಾಕ್ಲಿಕ್ಕಿಲ್ಲ ನೋಡಿ.
ಹಾಂ
ಆಮೇಲೆ ಈ ಥರ ಒಂದು ಪ್ಲಾಸ್ಟಿ ಪೆಪ್ಸಿ ಕವರನ್ನು ಈ ಊದುಬತ್ತಿ ಆಗ್ತದೆ, ಪೆಪ್ಸಿದ್ದು ಆಗ್ತದೆ.
ಹಾಂ ಪೆಪ್ಸಿ. ಹಾಂ, ಇದು ಪೆಪ್ಸಿದ ಊದುಬತ್ತಿದ? ಅದ್ಯಾಕೆ ಕವರ್ ಮಾಡೋದು?
ಇದು ಕವರ್ ಮಾಡಿದರೆ ಇದರಲ್ಲಿ ಸಾರಜನಕ ಇರ್ತದೆ.
ಹಾಂ ಹಾಂ
ಮತ್ತು ಇದು ಇದಕ್ಕೆ ನೀರು ಬೇಕಾದರೆ ಈ ಇದು ಇದರಲ್ಲಿ ಇರ್ತದಲ್ಲ ನೀರು, ಅದು ಬೇಕಾದಷ್ಟು ಇದು ತಗೊಳ್ತದೆ ಈ ಗಿ ತುದಿಯೊಂದು ಗಿಡದ ಇದು.
ಹಾಂ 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 ಹ್ಞೂ
ಮತ್ತು ಬೇಡ ಅಂತ ಹೇಳಿದ್ರೆ ಇದು ಬಿಸಾಡ್ ಬಿಡ್ತದೆ, ಈ ಪ್ಲಾಸ್ಟಿಕಲ್ಲಿ ಇಟ್ಕೊಳ್ತದೆ.
ಹೌದು ಹೌದು, ಮಳೆಗೂ ಒಳ್ಳೆಯದು.
ಇನ್ನು ಹನಿ ಹನಿಯಾಗಿ ಹಿಡ್ಕೊ, ಮಳೆಗೂ ಒಳ್ಳೆಯದು, ನೀರು ಬೇಕಾದರೆ ಸಹ ಇದರಲ್ಲಿ ಇರ್ತದೆ.
ಹಾಂ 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 ಈಗ ಇನ್ನೊಂದು ಗೆಲ್ಲು ಕಟ್ತೀರಾ?
ಹಾಗೆ ಇನ್ನೊಂದು ಗೆಲ್ಲು ಕಟ್ಟುವ ನೋಡಿ. ಇದು ಕಟ್ಟಿದ್ದು ಕಸಿದ್ದು, ಇದು ಕಾಟು ಅಂತ ಕಾಟು ಬುಕ್ ಅಂತ ಹೇಳ್ತೇವೆ ನಾವು.
ಹಾಂ, ಇಲ್ಲೊಂದು ವಿಶೇಷತೆ ಇದೆ ಸ್ನೇಹಿತರೆ, ನೋಡಿ ಇಲ್ಲಿ ಒಂದು ಕಸಿಯನ್ನು ಕಟ್ಟಿದ್ದಾರೆ ಒಂದೇ ಗಿಡಕ್ಕೆ. ಇನ್ನೊಂದು ಕಾಟು ಅಂತ ಹೇಳಿ, ನಮ್ಮಲ್ಲಿ ಅದಕ್ಕೆ ನಿಮ್ಮಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ ಕನ್ನಡದಲ್ಲೆಲ್ಲ, ನಮ್ಮಲ್ಲಿ ಕಾಟು ಅಂತ ಹೇಳೋದು ಅದಕ್ಕೆ ನಾಟಿ ಅಂತ ಹೇಳ್ಬೋದು. ಸಣ್ಣ ಸಣ್ಣ ಹಣ್ಣು ಇರ್ತದೆ, ಅದನ್ನು ಆ ಉಪ್ಪಿನಕಾಯಿಗೆಲ್ಲ ಆಗುವಂಥ ಕಾಯಿ ಅದು.
ಅದು ಉಪ್ಪಿನಕಾಯಿಗೆಲ್ಲ ಆಗ್ತದೆ ಹಾಕುವ ಆಗುವಂಥದ್ದು ಇದು. ಇದರದ್ದು ಕಸಿ ಕಟ್
ಇದು ಕಸಿ ಕಟ್ಟಿದ ಮರದಲ್ಲಿ ಎಷ್ಟು ವರ್ಷ ಬೇಕಾಗ್ಬೋದು ಕಾಯಿ ಆಗಲಿಕ್ಕೆ?
ಹ್ಞೂ ಮೂರೇ ವರ್ಷದಲ್ಲಿ ಆಗ್ತದೆ.
ಹೌದಾ?
ಬರುವ ವರ್ಷವೇ ಬರ್ತದೆ ಕೆಲವು ಗಿಡದಲ್ಲಿ.
ಹಾಂ ಹಾಂ
ಅಂದರೆ ಬಂದರೆ ಅದ್ರ ಹೂವು ಇರ್ ಇಡಬಾರ್ದು, ಅದನ್ನು ತೆಗಿಬೇಕು.
ಹಾಂ
ಅಂದರೆ ಮತ್ತೆ ಬೆಳವಣಿಗೆಗೆ ಕಷ್ಟ ಸಮಸ್ಯೆ ಆಗ್ತದೆ.
ಹಾಂ
ಬೆಳವಣಿಗೆ ಕುಂಠಿತ ಆಗ್ತದೆ ಇದರಿದ್ದು.
ಹಾಂ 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 ಅದಕ್ಕೆ ಸೇಮ್ ಅದೇ ಪ್ರೊಸೀಜರ್, ಒಂದೇ ರೀತಿಯಲ್ಲಿ ಅಲ್ಲ?
ನೋಡಿ, ಈ ಥರ ಕಟ್ಟಿ ಅದೇ ಪ್ರೊಸೀಜರ್, ಅದೇ ರೀತಿಯಲ್ಲಿ ಕಟ್ಟುದು. ಇದರಲ್ಲಿ ಎರಡು ಬಗೆ ಹಣ್ಣಾಗ್ತದೆ, ಒಂದು ಕಸಿದ್ದಾಗ್ತದೆ, ಕಾಟಂದರೆ ಉಪ್ಪಿನಕಾಯಿ ಎಲ್ಲ ಮಾಡ್ತಾರಲ್ಲ.
ಹಾಂ, ಒಂದು ಕಾಟಿದ್ದಾಗ. ಹಾಂ, ಈ ರೀತಿ ಗಿಡಗಳನ್ನು ಮಾಡಿ ಏನು ಮಾರಾಟ ಮಾಡ್ತೀರಾ ನೀವು?
ಇಲ್ಲ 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 ಮಾಡಲಿಲ್ಲ.
ನರ್ಸರಿನ ಇದೆಯಾ? ಇಲ್ಲ, ಇದು ಹವ್ಯಾಸಕ್ಕೋಸ್ಕರ.
ನಮ್ಮ ಫ್ರೆಂಡ್ ಹಾಂ ನಮ್ಮ ಹವ್ಯಾಸಕ್ಕೋಸ್ಕರ ಮಾಡಿದ್ದು. ಮತ್ತು ನಮ್ಮ ಫ್ರೆಂಡ್ಸ್ಗೆಲ್ಲ ಕೊಟ್ಟಿದ್ದೇನೆ ನಾನು.
ಹಾಂ
ನಮ್ಮ ಮನೆಯಲ್ಲಿ ಸಹ ನೆಟ್ಟಿದ್ದೇನೆ, ಮತ್ತು ನಮ್ಮ ಜಾಗದಲ್ಲಿ ಕೂಡ ನಮಗೆ ಜಾಗ ಉಂಟು, ಅಲ್ಲಿ ಕೂಡ ನೆಟ್ಟಿದ್ದೇನೆ.
ಹಾಂ
ಕಳೆದ ವರ್ಷ ಕಸಿ ಕಟ್ಟಿರುವಂಥದ್ದು
ಹಾಂ, ಈಗ ಸರಿಯಾಗಿ ಜಾಯಿಂಟ್ ಆಗಿದೆ ಅಲ್ಲ?
ಜಾಯಿಂಟ್ ಆಗಿದೆ. ಜಾಯಿಂಟ್ ಆಗಿ ನೋಡಿ ಇಷ್ಟು ದೊಡ್ಡದಾಗಿದೆ.
ಹಾಂ, ಇದು ಯಾವ ನೆಡಲಿಕ್ಕೆ?
ಇದು ಈ ಸಲ ನೆಡ್ಬೇಕಂದ್ರೆ ಈ ಸಲ ಮಳೆ ಜಾಸ್ತಿ ಇತ್ತಲ್ಲ, ಹಾಗೆ ನೆಡಲಿಲ್ಲ, ಹಾಳಾಗ್ತದೆ.
ಹಾಂ, ಇನ್ ಇನ್ನು ನೆಡುವ ಅಂತೇಳಿ.
ಇನ್ನು ನೆಡುವ ಅಂತ ಹೇಳಿ ನಮ್ಮ ಜಾಗದಲ್ಲಿ ಒಂದು ವರ್ಷದ ಗಿಡ.
ಹಾಂ, ಒಂದು ವರ್ಷದ ಗಿಡ ನೋಡಿ ಇದು.
ಇದು ಸಹ ನೋಡಿ ಕಸಿ ಕಟ್ಟಿದ್ದು ನೋಡಿ, ಇದು ಸಹ ಜಾಯಿಂಟ್ ಆಗಿದೆ ಕರೆಕ್ಟಾಗಿ ನೋಡಿ.
ಹಾಂ ಹಾಂ
ನಡು ಕಟ್ಟುವಾಗ ಇಷ್ಟೇ ಇದ್ದದ್ದು, ಆಮೇಲೆ ಜಾಸ್ತಿ ಬಂದಿದೆ ನೋಡಿ.
ಹಾಂ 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 ಹಾಂ.
ಹಿಂದೆ ಕಟ್ ಕಸಿ ಕಟ್ಟಿರುವಂಥದ್ದು ನೋಡಿ, ಇದು ಜಾಯಿಂಟ್ ಗೊತ್ತಾಗ್ತದೆ.
ಎಷ್ಟು ವರ್ಷ ಆಯ್ತು ಇದಕ್ಕೆ ಈ ಮರಕ್ಕೆ?
ಇದಕ್ಕೆ ಒಂದು ನಾಲ್ಕೈದು ವರ್ಷ ಆಯಿತು, ಐದು ವರ್ಷ ಜಾಸ್ತಿ ಜಾಸ್ತಿ ಆಯಿತು.
ನಾಲ್ಕೈದು ವರ್ಷ ಆಯ್ತಾ? ಹಾಂ, ಆಗ್ತಾ ಇದೆ ಇದರಲ್ಲಿ ಚೆನ್ನಾಗಿ.
ಇದರಲ್ಲಿ ಆಗ್ತಾ ಇದೆ ಆಗ್ತಾ ಇದೆ.
ಹಾಂ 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 ಹಾಂ. ಎಲ್ಲ ಕಸಿ ಮರದಗಳಿರೋದು ನಿಮ್ಮ ಹತ್ರ?
ಹೌದು ಹೌದು ಹೌದು.
ಹಾಂ, ಇದು
ಇದು ಇದು ಸಹ ಕಸಿ.
ಹಾಂ ಹಾಂ ಹಾಂ
ಇದು ಕಾಟು ಕುಕ್ಕು ಅಂತ ಹೇಳ್ತಾರೆ ಊರಲ್ಲಿ. ಇದು ಉಪ್ಪಿನಕಾಯಿಗೆ ಇದರಲ್ಲಿ ತುಂಬ ಆಗ್ತದೆ.
ಹಾಂ, ನಿಮ್ಮ ಉಪ್ಪಿನಕಾಯಿಗೆಲ್ಲ ಇದೆ.
ಬೇಕಾ ಉಪ್ಪಿನಕಾಯಿ ಇದೆ, ಇದೆ ಹಾಕೋದು, ಇದೇ ಮಾಡೋದು.
ಹಾಂ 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 ಹಾಂ. ಮನೆಯ ಪಕ್ಕದಲ್ಲಿರುವಂಥ ಸ್ವಲ್ಪ ಜಮೀನಲ್ಲೂ ಕೂಡ ಕೈತೋಟ ಮಾಡಬಹುದು ಅಂತೇಳಿ ಶ್ರೀಧರ್ ಅಂತ ತೋರಿಸ್ತಾರೆ. ಶ್ರೀಧರನ್, ಎಷ್ಟಿದೆ ಇಲ್ಲಿ ಜಾಗ?
ಇದು ಇದರಲ್ಲಿ ಒಂದು ಎಂಟು ಸೆನ್ಸ್ ಇದೆ, ಎಂಟು ಸೆನ್ಸ್ ಇದೆ.
ಎಂಟು ಸೆನ್ಸಾ? ಹಾಂ, ನಿಮ್ದೇನಿದು?
ಇದು ನಮ್ದಲ್ಲ, ಇದು ನಾವು ಬಾಡಿಗೆಗೆ ತಗೊಂಡದ್ದು ಕೃಷಿ ಮಾಡಲಿಕ್ಕಾಗಿ.
ಹಾಂ ಹಾಂ, ಎಷ್ಟು ಕೊಡಬೇಕು?
ಇದಕ್ಕೊಂದು ಒಂದು ಐನೂರು ರೂಪಾಯಿ ವರ್ಷಕ್ಕೆ ಕೊಡಬೇಕು ಅವರಿಗೆ. ಮತ್ತೆ ಏನಾದರೂ ತರಕಾರಿ ಆದರೆ ಕೊಡ್ತೇವೆ ನಾವು.
ಹೌದಾ? ಹಾಂ, ಎಷ್ಟು ಸೆನ್ಸಲ್ಲಿ ಇರ್ತದೆ ಇದು?
ಇದು ಎಂಟು ಸೆನ್ಸಲ್ಲಿ ಜಾಗ ಉಂಟು.
ಎಂಟು ಸೆನ್ಸಲ್ಲಿ ಏನೇನೆಲ್ಲ ಬೆಳೆದಿರಿ ತೋರಿಸಿ ಹೋಗ್ತೀರಾ?
ಹೌದು. ಇದರಲ್ಲಿ ನೋಡಿ, ಇದು ಚಟ್ನಿ ಮಾಡುವಂಥದ್ದು.
ಹಾಂ ಹಾಂ
ಇದರೆಲ್ಲ ಗೆಡ್ಡೆ ಬರ್ತದೆ, ಅದರಲ್ಲಿ ಕುಕ್ಕು ಶುಂಠಿ ಅಂತ ಹೆಸರು ಇದಕ್ಕೆ ತುಳುವಿನಲ್ಲಿ, ಕನ್ನಡದಲ್ಲಿ ಏನಂತ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಇದರ ಚಟ್ನಿ ಎಲ್ಲ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ.
ಹಾಂ,
ಮತ್ತು ನೋಡಿ, ಇದು ತೊಂಡೆಕಾಯಿ, ಇದು ಬೇರೆ ವೆರೈಟಿ.
ಹೊಂಡೆಬಳ್ಳಿ. ಹಾಂ ಹಾಂ
ಇದು ಅದು ಮೂರ್ನಾಲ್ಕು ವೆರೈಟಿ ಉಂಟು ಇದರಲ್ಲಿ, ನನಗೆ ಗೊತ್ತಿರುವಂಥದ್ದು.
ಹಾಂ ಹಾಂ
ಇದರಲ್ಲಿ ಇದೊಂದು ವೆರೈಟಿ.
ಹಾಂ ಹಾಂ,
ಇದು ನೋಡಿ ಕೆಸು, ಇದರಲ್ಲಿ ಇಷ್ಟಿಷ್ಟು ದೊಡ್ಡದು ಗೆಡ್ಡೆ ಆಗ್ತದೆ, ಅದು ಕೆಸುವಿನ ಗೆಡ್ಡೆ.
ಗೆಡ್ಡೆ ಆಗ್ತದೆ. ಹಾಂ, ಕೆಸುವಿನ ಗೆಡ್ಡೆ. ಹಾಂ,
ಇದು ಸುವರ್ಣ ಗೆಡ್ಡೆ. ಇದು ವೀಳ್ಯದೆಲೆ, ನಮಗೆ ಬೇಕಾಗುವಂಥದ್ದು, ಮನೆ ಬೇಕಾದ್ದು ಉಂಟು.
ವೀಳ್ಯದೆಲೆ. ಹಾಂ, ನಿಮಗೆ ಮನೆಗೆ ಬೇಕಾದ ಇದೆಲ್ಲ. ಹಾಂ, ಇದು ಕಬ್ಬು ಎಲ್ಲಿದೆ ಇದು?
ಅದು ನಮ್ಮದೇ, ಇದು ಊರಿದ್ದು ಕಬ್ಬು.
ಹಾಂ ಹಾಂ, ಇದು ಊರಿದಲ್ಲ, ಇದು ತಮಿಳ್ನಾಡು ವೆರೈಟಿ. ಇದು ಚೌತಿ ಟೈಮಲ್ಲಿ ಬರೋದು ಇದು.
ಹೌದಾ? ಹಾಂ, ನೆಟ್ಟಿದ್ದು.
ಅಲ್ಲಿಂದ ತಂದು ನೀವು ನೆಟ್ಟಿದ್ದೀರಿ ಅಲ್ಲ?
ಹೌದು ಹೌದು
ಅದು ಭಾರಿ ಸ್ಮೂತ್ ಇದೆ ಈ ಕಬ್ಬು,
ಹೌದು. ನೋಡಿ, ಇದು ಅಂಗಡಿಯಿಂದ ಬೀಜ ತಂದು ನಾವು ಮುಳ್ಳು ಸೌತೆ ನೆಟ್ಟದು.
ದೊಡ್ಡ ದೊಡ್ಡದಾಗ್ತದೆ ಇದರಲ್ಲಿ.
ದೊಡ್ಡ ದೊಡ್ಡದಾಗ್ತದೆ ಈಗ, ಆಗ್ತಾ ಇರ್ ಇರ್ತದಷ್ಟೇ, ಆಗ್ತದಷ್ಟೇ. ನೋಡಿ, ಇದು ಅಲಸಂಡೆ, ಇದು ಅಲಸಂಡೆ ಆಗಬೇಕಷ್ಟೇ ಇನ್ನು.
ಹಾಂ,
ಇದು ಹೀರೆಕಾಯಿ, ಇದು ಹೈಬ್ರಿಡ್ ತಳಿ ಇದು.
ಹೀರೆ. ಹಾಂ, ಇದು ಪೇಟೆಯಿಂದ ತಂದದಾ?
ಇದು ಪೇಟೆಯಿಂದ, ಪೇಟೆಯಿಂದ ನಮ್ಮ ಫ್ರೆಂಡ್ಸ್ ಒಬ್ಬರು ಕೊಟ್ಟದ್ದು.
ಹಾಂ ಹಾಂ,
ಇದು ಶುಂಠಿ, ನಮಗೆ ಬೇಕಾಗುವಷ್ಟು ಬೇಕಾಗುವಷ್ಟು ಶುಂಠಿ ನಾವು ಮನೆಯಲ್ಲಿ ಮಾಡ್ತೇವೆ.
ಮನೆಗೆ ಬೇಕಾದಷ್ಟು ಮನೆಯಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಂದು ಹಾಕುದಿಲ್ಲ ಅಲ್ಲ?
ಇಲ್ಲ ಇಲ್ಲ, ನೋಡಿ ಅದು ಅರಸಿನ
ಹಾಂ, ಅದು ನಿಮ್ಮ ಮನೆಗೆ ಬೇಕಾದಷ್ಟು ಮನೆಯಲ್ಲಿ ತಯಾರು ಮಾಡಿಕೊಳ್ತೀರಿ.
ಮನೆಗೆ ಬೇಕಾದಷ್ಟು ತಯಾರು ಮಾಡಿಕೊಂಡಿದ್ದೇವೆ.
ತೆಂಗಿನ ಗಿಡಗಳನ್ನು ಮಾರ್ತೀರಾ? ಇಲ್ಲಿ ಹಾಕಿದ್ದು?
ಇಲ್ಲ ಇಲ್ಲ, ಅದು ನಮಗೆ ಜಾಗ ಉಂಟು ಅಲ್ಲಿ, ಅಲ್ಲಿ ನೆಡಲಿಕ್ಕೆ ಇದು ಅಲ್ಲಿಗೆ ಹಾಕಲಿಕ್ಕೆ ಬೇಕಾಗ್ತದೆ.
ಹಾಂ, ಅಲ್ಲಿಗೆ ಹಾಕ್ಲಿಕ್ಕೋಸ್ಕರ ಮಾಡಿದ್ದೀರಿ.
ಹೌದು, ಬೆಂಡೆಕಾಯಿ ಎಲ್ಲ ಹಾಕಿದ್ದೆ, ಅದು ರೋಗದಲ್ಲಿ ಹೋಯಿತು ಸ್ವಲ್ಪ, ಮಳೆ ಜಾಸ್ತಿಯಾಗಿ.
ಹಾಂ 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 ಹಾಂ
ಮನೆಗೆ ಬೇಕಾಗುವಷ್ಟು ಜೇನು ಸಹ, ಜೇನು ಕೃಷಿ ಕೂಡ ಉಂಟು ನಮ್ಮಲ್ಲಿ.
ಹಾಂ
ಇದು ನೋಡಿ, ಜೇನು ಗಿಡ ಹುಳಗಳೆಲ್ಲ ಇದ್ದಾವೆ ನೋಡಿ, ಈಗ ಕೂತ್ಕೊಂಡಿದ್ದಾವೆ, ಅದರಲ್ಲಿ ಕೂತ್ಕೊಳ್ತವೆ.
ಹಾಂ ಹಾಂ ಎಷ್ಟಾಗ್ತದೆ ವರ್ಷಕ್ಕೆ
ವರ್ಷಕ್ಕೆ ಒಂದು ಒಂದು ಲೀಟ್ರು ಎಲ್ಲ ಬರ್ತದೆ ಅದರಲ್ಲಿ, ಬರ್ತದೆ ಬರ್ತದೆ.
ಬರ್ತದೆ? ಹಾಂ, ಇದೆಂತ ಗೆಣಸು ಹಾಕಿದ್ದೀರಾ?
ಇದು ಗೆಣಸು, ಹೌದು, ಅದು ಗೋಣಿಯೆಲ್ಲ ಹಾಕಿದ್ದು.
ಬಳ್ಳಿ ಗೆಣಸು. ಹಾಂ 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 ನೋಡಿ, ಈ ಸಂದರ್ಭದಲ್ಲಿ ನಾವು ಯಾಕೆ ಆಗಾಗ ಕೈತೋಟವನ್ನು ತೋರಿಸ್ತೇವೆ ಅಂತ ಹೇಳಿದರೆ, ಕೈತೋಟ ಮಾಡಲಿಕ್ಕೆ ಸರಿಯಾದ ಟೈಮ್ ಇದು. ಎಷ್ಟೋ ಸಲ ಏನಾಗುತ್ತೆ ಅಂದರೆ, ನಮ್ಮ ಕೈತೋಟ ವೀಡಿಯೋಗಳನ್ನು ನೋಡಿ ಜನವರಿಯಲ್ಲಿ ನಾವು ಕೈತೋಟ ಮಾಡ್ಬೋದಾ ಅಂತೇಳಿ ನನಗೆ ತುಂಬ ಜನರು ಮೆಸೇಜ್ ಮಾಡುವಂಥದ್ದು, ಕಮೆಂಟ್ ಮಾಡುವಂಥದ್ದು, ಇಂಥದ್ದೆಲ್ಲ ನೀವು ಮಾಡ್ತೀರಿ. ಆದರೆ ರೈಟ್ ಟೈಮ್ ಯಾವುದು ಅಂತ ಹೇಳಿದ್ರೆ ಇದೇ ಆಗಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ ಸರಿಯಾದ ಟೈಮ್ ತರಕಾರಿ ಇಂಥದ್ದೆಲ್ಲ ಮಾಡಲಿಕ್ಕೆ. ಇವ್ರದ್ದು ಜಾಗ ಭಾರಿ ಕಡಿಮೆ ಇದೆ, ಅಂಥದ್ರಲ್ಲಿ ಬೇರೆಯವರ ಜಾಗ ತಗೊಂಡು ಮಾಡ್ತಿದ್ದಾರೆ ಶ್ರೀಧರಣ್ಣ.
ಹೌದು
ಇದು ಏನು, ಇದು ಯಾವ ರೀಸನ್ಗೋಸ್ಕರ ಮಾಡಬೇಕು? ಪೇಟೆ ಅಂತಂದು ತಿನ್ಬೋದಲ್ಲ ಇದನ್ನೆಲ್ಲ?
ನೋಡಿ, ನಾವೇ ಮಾಡಿದರೆ ಇದರಲ್ಲಿ ಕೆಮಿಕಲ್ ಇರುವುದಿಲ್ಲ, ರಾಸಾಯನಿಕ ಗೊಬ್ಬರ ಹಾಕೋದಿಲ್ಲ ನಾವು, ಬರೇ ಹಟ್ಟಿ ಗೊಬ್ಬರ ಮಾತ್ರ ಹಾಕೋದು.
ಹಾಂ ಹಾಂ ಹಾಂ
ಮತ್ತು ನಮಗೆ ಇದರಲ್ಲಿ ಒಳ್ಳೆ ಒಂದು ಕೆಲಸ, ಒಂದು ಎಕ್ಸಸೈಸ್ ಕೂಡ ಆಗ್ತದೆ ನಮಗೆ, ಒಂದು ಆರೋಗ್ಯಕ್ಕೆ ಒಳ್ಳೆಯದಾಗ್ತದೆ.
ಹಾಂ ಹಾಂ
ನಾವು ಕೆಲಸ ಮಾಡ್ತಾ ಇರ್ತೇವೆ ಏನಾದರೂ ಇದ್ರದ್ದು, ಹಾಗೆ ನಮಗೆ ಒಂದು ಉಲ್ಲಾಸ ಇರ್ತದೆ, ಇದರ ಇರ್ತದೆ.
ಹಾಂ ಉಲ್ಲಾಸ ಇರ್ತದೆ.
ಹೌದು, ನಾವು ಬೇರೆ ಏನು ಜಿಮ್ಗೆ ಹೋಗ್ಬೇಕು ಆಗಬೇಕು ಅದು ಬೇಕಂತ ಏನಿಲ್ಲ, ಹಾಗೆ ಸಿಗ್ತದೆ.
ಹೌದು, ಇಲ್ಲ ಇಲ್ಲ ಇಲ್ಲ, ಹೌದು ಹೌದು ಹೌದು. ಸಾವಯವ ತರಕಾರಿಗಳು ಸಿಗ್ತದೆ. ಮೇಯ್ನಾಗಿ ಈಗ ಪ್ರತಿದಿನ ಉಪಯೋಗ ಮಾಡುವಂಥ ಮೆಣಸು, ಶುಂಠಿ, ಟರ್ಮರಿಕ್ ಅಂದರೆ ಅರಶಿನ ಹುಡಿ, ಅದಕ್ಕೆಲ್ಲದಕ್ಕೂ ಕೂಡ ಪ್ರಿಸರ್ವೇಟಿವ್ಸ್ ಉಳಿಸಬೇಕಾದ್ರೆ ಅದಕ್ಕೆ ಪ್ರಿಸರ್ವೇಟಿವ್ ಪ್ರಿಸರ್ವೇಟಿವ್ಸ್ ಹಾಕ್ತಾರೆ.
ಹೌದು
ಅದೇ ರೀತಿ ಅದನ್ನು ಬೆಳಿಬೇಕಾದ್ರೆ ಕೆಮಿಕಲ್ ಹಾಕ್ತಾರೆ.
ಹೌದು
ಪ್ರತಿದಿನ ನಮ್ಮ ಬಾಡಿಗೆ ಹೋಗುವಾಗ ಆ್ಯಂಟಿಬಯೋಟಿಕ್ ಅಂತೇಳಿ ನಾವು ಅದನ್ನು ತಗೊಳ್ಳುವಂಥದ್ದು ಯಾವುದು, ಹಳದಿಯನ್ನು.
ಹೌದು ಹೌದು,
ಆದರೆ ಅದು ಆ್ಯಂಟಿಬಯೋಟಿಕ್ ಅಲ್ಲ, ಅದು ಕೆಮಿಕಲ್ ಆಗಿ ನಮ್ಮ ಬಾಡಿಗೆ ಸಿಗ್ತದೆ.
ಸಿಗ್ತದೆ.
ಅಂಥದ್ರಲ್ಲಿ ಶ್ರೀಧರಣ್ಣ ನಮಗೆಲ್ಲರಿಗೂ ಕೂಡ ಒಂದು ಕಸಿ ಕಟ್ಟೋದ್ರ ಬಗ್ಗೆ, ಎರಡನೇದು ಕೈ ತೋಟದ ಬಗ್ಗೆ ಗೈಡೆನ್ಸ್ ಮಾಡಿದರು. ಈ ವಿಡಿಯೋನ ಒಂದಷ್ಟು ಜನರಿಗೆ, ರೈತರಿಗೆ ಶೇರ್ ಮಾಡಿ, ಎಲ್ಲರಿಗೆ ಕಳಿಸಿ. ಆಗ ಅವರಿಗೂ ಒಂದಷ್ಟು ಮನೆ ಪಕ್ಕದಲ್ಲಿ ಕೃಷಿ ಮಾಡಲಿಕ್ಕೆ ಗೊತ್ತಾಗ್ತದೆ. ನಾನು ತುಂಬ ಜನ ರೈತರನ್ನು ನೋಡಿದ್ದೇನೆ, ಎಕರೆಗಟ್ಟಲೆ ತೋಟ ಇರ್ತದೆ, ತಿನ್ನಲಿಕ್ಕೆ ಪೇಟೆಯಿಂದ ತರ್ತಾ ಇರ್ತಾರೆ ಕೆಮಿಕಲ್ ಆಗಿರುವಂಥ ಫುಡ್ಗಳನ್ನೆಲ್ಲ. ಆದರೆ ಮನೆಯಲ್ಲಿ ಒಂದು ಸಣ್ಣ ಜಾಗದಲ್ಲಿ ಮಾಡುವಂಥ ಎಲ್ಲವೂ ಪ್ರಯತ್ನ ಮಾಡಿ. ಸಂಪೂರ್ಣ ಸಹಜ ಕೃಷಿ ಎಲ್ಲ ವೀಕ್ಷಕರಿಗೂ ಮತ್ತೊಂದು ಬಾರಿ ಧನ್ಯವಾದಗಳು.